ರಾಮಣ್ಣ, ಚೈತನ್ಯ, ರಾಮಣ್ಣ, ಅಣ್ಣಂಗೆ ಏನಾಯ್ತು ರಾಮಣ್ಣ? ಏನಾಯ್ತು? ಯಾಕಾಯ್ತು? ಏನು ಟೆನ್ಷನ್ ತಗೊಂಡು ರಾಮಣ್ಣ? ನೀನು ಹುಷಾರಾಗಿ ನೋಡ್ಕೊಬೇಕು ತಾನೇ. ರಾಮಣ್ಣ, ಏನಾಯ್ತು ಅಂತ ಹೇಳಿ ರಾಮಣ್ಣ. ಏನಾಯ್ತು ರಾಮಣ್ಣ ಅಣ್ಣಂಗೆ? ಆಚೆ ಅವ್ರು ಫೋನ್ ಮಾಡಿದ್ರು, ಅದಕ್ಕೆ ಓಡ್ ಬಂದೆ. ಯಾಕೆ ರಾಮಣ್ಣ, ಏನಾಯ್ತು? ಅದು ಸ್ನೇಹ, ಅದು ಸ್ನೇಹ, ಸ್ನೇಹ ಏನು ಹೇಳು ರಾಮಣ್ಣ. ಏನ್ ರಾಮಣ್ಣ, ಏನಾಯ್ತು ಅಂತ ನೀನು ಹೇಳಿಲ್ಲ ಅಂತಂದ್ರೆ ನಂಗೆ ಇನ್ನೂ ಭಯ ಜಾಸ್ತಿ ಆಯ್ತೈತೆ ರಾಮಣ್ಣ. ಚೈತನ್ಯ, ಸ್ನೇಹ ಮನೆ ಬಿಟ್ಟು ಹೊರಟೋಗ್ಬಿಟ್ಟವಳಮ್ಮ. ಯಾಕೆ ರಾಮಣ್ಣ, ಏನಾಯ್ತು? ಯಾರನ್ನ ಇಷ್ಟಪಟ್ಟು ಅವ್ರ ಜೊತೆ ಹೊರಟೋಗ್ಬಿಟ್ಟವಳೆ. ನಿಮ್ಮ ಮುಂದೆ ಹದಿನೈದು ಲಕ್ಷ ದುಡ್ಡು ಮನೆಯೊಳಗೆ ನಿನ್ನ ಮದುವೆಗಂತ ಅಣ್ಣ ಎಲ್ಲರಿಗೂ ಒಡವೆ ಕೊಟ್ಟಿದ್ದ, ಅದನ್ನ ತೆಗೆದು ಒಳಗಡೆ ಇಡ್ತೀರಾ ಈ ಥರ ಇಟ್ಬಿಟ್ಟವನೆ ಬೀರುವಾಗೆ, ಅದನ್ನು ತಗೊಂಡು ಹೊರಟೋಗ್ಬಿಟ್ಟವಳಮ್ಮ ಸ್ನೇಹ. ಅಯ್ಯೋ ರಾಮಣ್ಣ, ಏನು ರಾಮಣ್ಣ ಹಿಂಗೆ ಹೇಳ್ತಾ ಇದೆಯಾ? ಎಲ್ಲವಳಂತ ಅವಳು, ಎಲ್ಲವಳಂತ ರಾಮಣ್ಣ ಅವಳು, ಎಲ್ಲವಳು ಅಂತ ಹೇಳು ರಾಮಣ್ಣ. ದುಡ್ಡು ಇಟ್ಕೊಂಡು ಹೇಳ್ಕೊಂಬರ್ತೀನಿ ನಾನು. ಅವಳಂತೂ ಸುಮ್ಮನೆ ಬಿಡಲ್ಲ. ಯಾಕೆ ನಮ್ಮ ಅಣ್ಣನ್ಗೆ ಎಲ್ಲರೂ ತೊಂದರೆ ಕೊಡ್ತಾರೆ? ರಘು ಮಾಮ ನೋಡಿದ್ರೆ ಹಂಗೆ ತೊಂದರೆ ಕೊಡ್ತಾನೆ. ಅಲ್ಬೇಡ ಸುಮ್ಮನೆ ರಮ್ಮ, ಅಲ್ಬೇಡ ಸುಮ್ಮನೆ. ಹರ್ಷ ಏನು ತೊಂದರೆ ಇಲ್ಲ ಅಂತ ಹೇಳ್ತಾವ್ರೆ, ನೋಡೋಣ. ಕಣ್ಬಿಟ್ಟಿಲ್ಲ ಅಂತ ಇನ್ನು ಹ್ಞೂ ಜ್ಞಾನ ಬಂದಿಲ್ಲ ಇನ್ನು. ಇಲ್ಲ ಚೈತನ್ಯ, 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 ಸ್ನೇಹ ನಂದು ಹದಿನೈದು ಲಕ್ಷ ಎತ್ಕೊಂಡು ಹೊರಟೋಗ್ಬಿಟ್ಟವಳೆ. ಕೂಡಿಕೊಂಡಿದ್ನಿಲ್ಲ ನಾನು ಒಂದೊಂದು ರೂಪಾಯಿ, ಹತ್ತತ್ತು ರೂಪಾಯಿ, ಐದೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಎಲ್ಲ ಕೂಡಿಕೊಂಡು ಕೂಡಿಕೊಂಡು ಇಟ್ಕೊಂಡಿದ್ನಿಲ್ಲ. ಸ್ನೇಹ ಎತ್ಕೊಂಡು ಹೋಗ್ಬಿಟ್ಟವಳೆ ಚೈತನ್ಯ, ಏನೇ ಮಾಡೋದು? ಸಾಕು ಬಾಯಿ ಮುಚ್ಚಮ್ಮ, ನಿನ್ ದುಡ್ಡು ಕಟ್ಟು ಬೆಂಕಿಕ್ಕ. ನನಗಿನ್ನ ಜ್ಞಾನ ಬಂದಿಲ್ಲ ಅಂತ ನಾವು ಬೈದ ಕೂತ್ಕೊಂಡಿದ್ರೆ ನೀನ್ ದುಡ್ಡು ದುಡ್ಡು ಅಂತ ಸಾಯ್ತಾ ಇದೀಯ ನೀನು. ಸರೋಜಮ್ಮ, ಯಾಕೆ ಕರ್ಕೊಂಬಂದಿದ್ದು? ನಾನೇ ಡ್ರೈವರ್ಗೆ ಫೋನ್ ಮಾಡಿದ್ನಿ, ಡ್ರೈವರ್ ಬನ್ನುವ ಬನ್ನಪ್ಪ. ಅಂಬುಜಿ ಎಲ್ಲ ಇಲ್ಲೇ ಇಲ್ಲ, ಅವರೆಲ್ಲ ಒಳಗಿದ್ರು, ನಾನು ಬಂದ್ಬಿಟ್ಟೆ. ಹೆಂಗವನಪ್ಪ ನಿನ್ ತಾತನು? ಇನ್ನ ಜ್ಞಾನ ಬಂದಿಲ್ಲ ಸರೋಜಮ್ಮ.
ಏ ಯಾವಳ ಸರೋಜಿ?
ಅಯ್ಯೋ ಚಿಕ್ಕೋನೆ, ಹೆಂಗ್ ಬಂದು?
ನಾನು ಕಾರು ಹಿಂದ್ಗಡೆ ಡಿಕ್ಕಿ ಒಳಗೆ ಕುತ್ಕೊಂಡ್ ಬಂದಿದ್ದೀನಿ. ಏನು ಮನೆಯೆಲ್ಲರೂ ಬರ್ಬೇಕಂತ ಎಲ್ಲರನ್ನೂ ಕರ್ಕೊಂಬಂದಿದ್ರೆ ನಿಂಗೆ ಏನು ಬರ್ತಾಯಿತ್ತು? ರೋಗ ದೊಡ್ಡ ರೋಗ ಬರಬಾರ್ದು. ಹ್ಞೂ, ತೆಗೆದು ಕಪಾಳಕ್ಕೆ ಕೊಡ್ಬೇಕು ನೋಡಿ ಉಳ್ಕ.
ಚಿಕ್ಕೋನೆ.
ಏನ?
ನಿಧಾನಕ್ಕೆ ಮಾತಾಡೋ ಚಿಕ್ಕೋನೆ. ಹತ್ತು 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 ಹತ್ತು, ನಂಗೆ ತಲೆ ತೂಕ ಬಂದ್ಬಿಟ್ಟದ್ಲೇ.
ನಿಂದು ಇದ್ದಿದ್ದೆ ಯಾವಾಗಲೂ ಗೋಳು. ಹೆಂಗದಪ್ಪ ತಾತನ್ಕ?
ಇನ್ನ ಜ್ಞಾನ ಬಂದಿಲ್ಲಪ್ಪ. ರಾಮಣ್ಣ ಬಾಣ, ಹಣ್ಣು ನೋಡೋಣ ಬಾ. ಸುಮ್ಮನೆ ಅಲ್ಲೋಗಿ ಅಳೋದು ಸುರಿಯೋದು ಎಲ್ಲ ಮಾಡಬೇಡಮ್ಮ, ಸುಮ್ಮನೆ ಇರಬೇಕು. ಇಲ್ಲ ಬಾ ರಾಮಣ್ಣ. ಚಿಕ್ಕೋನೆ, ನಿನ್ ಗುಂಡು ಮೇಲೆ ಆನ್ ಮಾಡ್ತಾ ಇದ್ದೀನಲ್ಲೇ, ನಿನ್ ಗುಂಡು ಮೇಲೆ ಆನೆಗೂ ನಾನೀಗ ಒಂದು ಸಾವಿರ ರೂಪಾಯಿ ಕೊಡ್ತೀನ, ಒಂದು ಸಾವಿರ ರೂಪಾಯಿ ಜೊತೆಗೆ ಒಂದು ರೂಪಾಯಿ ಸೇರಿಸ್ಕೊಡ್ತೀನ ನಿನ್ ಗುಂಡು ಮೇಲೆ ಆನೆನ. ನಂಗೆ ಹದಿನೈದು ಲಕ್ಷ ರೂಪಾಯಿ ಇಸ್ಕೊಟ್ಬಿಡ. ಅವಳನ್ನ ಬಟ್ಟೆಗಳು ಒಗ್ದಂಗೆ ಒಗ್ದು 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 ಹಾಕ್ಬಿಟ್ಟ. ನಂಗೆ ಹದಿನೈದು ಲಕ್ಷ ರೂಪಾಯಿ ಇಸ್ಕೊಟ್ಬಿಡ ಚಿಕ್ಕೋನೆ. ಒಳ್ಳೆ ಆಸೆ ಇಟ್ಕೊಂಡಿದ್ಲೆ ಹದಿನೈದು ಲಕ್ಷ ರೂಪಾಯಿ ಮೇಲೆ.
ಆಸ್ಪತ್ರೆಗೆ ವಾಂಚಿ ಬಿಸಾಕ್ಬಿಡ್ತೀನಿ ನೋಡ್ಕ.
ಚಿಕ್ಕೋನೆ.
ಏಯ್, ಎಲ್ಲ ಹೋಗಿ ಸಾಯ್ತೆ ಆತ ಹೋಗೆ. ತಲಕಾಯಿ ತಿಂತಾಳೆ. ಲೇ, ನೀನ್ಯಾಕೆ ಬರಕ್ ಹೋಗಿದ್ವು?
ಅಬರ ಕಲ್ಲಿರಮ್ಮ. ಯಾಕಮ್ಮ ನೀನು ಆಟ ಇರೋದು? ಅಬರ ಕಲ್ಲಿರು. ತೇಯಿ ಓಡಾಬಿಟ್ಟವಲ್ಲಮ್ಮ, ಓಡಾಡ್ಬಿಟ್ಟವಳೆ, ಏನು ಮಾಡಕ್ಕಾಗಲ್ಲ. ಹ್ಮ್.
ಲೇ ಸುಪನಾತಿ, ನೀನು ಯಾರೇ ಬಾ ಅಂತ ಹೇಳಿದ್ದು? ಯಾರು ಬಾ ಅಂತ ಹೇಳಿದ್ ನಿನ್ನ? ಉರಿಯೋ ಬೆಂಕಿಗೆ ತುಪ್ಪ ಸುರಿಯಕ್ಕೆ ಬರ್ತಾಳೆ ಇವಳು. ಹೋಗಿ ನೀನು ಬಾಯಿ ಮುಚ್ಕೊಂಡು.
ಏನ್ ನಾನು ತ್ರಿವ ಪಡ್ತಾರ ನೋಡಕ್ ಹೋಗ್ ನೀನ. ಅಬರ ಕಲ್ಲಿರ್ ನೀನ. ಹ್ಮ್, ತೇಯಿ ಓಡಾಬಿಟ್ಟವಳೆ. ತಾತ ಯಾಕೋನು, ಒಡವೆ ಯಾಕೋನು, ಎಲ್ಲ ಓಡಾಬಿಟ್ಟವಳೆ.
ಇನ್ನ ಜೋರಾಗಿ ಹೇಳೆ, ಜೋರಾಗಿ ಹೇಳು.
ತೇಯಿ ಓಡಾಲು, ತೇಯಿ ಓಡಾಲು.
ತೆಗೆದು ಕಾಪಾಡಕ್ಕೆ ಕೊಟ್ರೆ ಹೆಂಗಿರ್ಬೇಕು?
ಬಾಯ್ ತಂದು ರಾಮ ನೀನ. ಹ್ಮ್.
ಅಣ್ಣ, ಅಣ್ಣ, ಯಾರು ಎಲ್ಲಾದ್ರೂ ಹೋಗ್ಕೊಳ್ಳಿ, ನೀನು ಯಾಕಣ ಮನ್ಸಿಗೆ ಬೇಜಾರು ಮಾಡ್ಕೊಳೋದು? ಎಲ್ಲಾರ ನಾಶವಾಗಿ ಹೋಗ್ಕೊಳ್ಳಿ, ನೀನು ಯಾಕೆ ಆರೋಗ್ಯ ಕೆಡ್ಸ್ಕೊಳ್ಳೋದು? ಹರ್ಷ ಅವರೇ, ನಮ್ಮ ಅಣ್ಣಂಗೆ ಏನಾಗೈತೆ? Don't worry, ಏನೂ ಆಗಿಲ್ಲ. ಅದು ಏನಾಯ್ತು ಹರ್ಷ ಅವರೇ? ಯಾಕೆ ಅದು ಅಂತ ಇದ್ದೀರಾ? ಏನಾಯ್ತು ಹೇಳಿ? ನೀವು ಹಿಂಗೆ ಅದು ಅಂತಂದರೆ ನಮಗೇನು ಅರ್ಥ ಆಗಲ್ಲ.
ಏನೂ ಇಲ್ಲ ರಾಮು ಸರ್, ಒಂದು ಆಪ್ರೇಷನ್ ಮಾಡಬೇಕು.
ಆಪ್ರೇಷನಾ? ಏನಕ್ಕೆ ಆಪ್ರೇಷನು?
ಹಾರ್ಟು ಮತ್ತೆ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಆಪ್ರೇಷನ್ ಮಾಡಲೇಬೇಕು.
ಸರ್, ಆವಾಗ ಏನು ತೊಂದರೆ ಇಲ್ಲ, ಆರಾಮಾಗಿದ್ದಾರೆ ಅಂತ ಹೇಳಿದ್ರಿ. ಇವಾಗ ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರಾ.
ಸ್ಕ್ಯಾನಿಂಗ್ ರಿಪೋರ್ಟ್ ಬರೋವರೆಗೂ ನನಗೇನು ಗೊತ್ತಾಗಲಿಲ್ಲ. ಇವಾಗ ಆಪ್ರೇಷನ್ ಮಾಡಲೇಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆಪ್ರೇಷನ್ ಮಾಡಲೇಬೇಕು.
ಸರ್, ಮೊನ್ನೆ ಒಂದ್ಸರಿ ಆಗಿದೆ ಆಪ್ರೇಷನು.
ಇಲ್ಲ ಇಲ್ಲ, ಇವಾಗ ಮತ್ತೆ ಆಪ್ರೇಷನ್ ಮಾಡಬೇಕು. ಮತ್ತೆ ಆಪ್ರೇಷನ್ ಮಾಡಿದ್ರೆ ಅವರು ತುಂಬ ಸೆನ್ಸಿಟಿವ್ ಆಗಿಬಿಡ್ತಾರೆ. ಅವ್ರಿಗೆ ಶಾಕ್ ಆಗೋ ವಿಷಯ ಏನೂ ಹೇಳೋ ಹಾಗೆ ಇಲ್ಲ ನೀವು, ಆಯಿತಾ? ಅವ್ರನ್ನ ಫ್ರೀಯಾಗಿ ಖುಷಿಯಾಗಿ ಬಿಟ್ಬಿಡಬೇಕು. ಅವ್ರು ಹೆಂಗಿರ್ತಾರೋ ಹಂಗೆ. ಇವಾಗ ನಾವು ಆಪ್ರೇಷನ್ ಮಾಡಲಿಲ್ಲ ಅಂತಂದರೆ ಅವ್ರ ಪ್ರಾಣಕ್ಕೆ ತೊಂದರೆ. ಆಪ್ರೇಷನ್ ಮಾಡಿದ್ರೆ ತುಂಬ ಸೆನ್ಸಿಟಿವ್ ಆಗಿಬಿಡ್ತಾರೆ ಅವರು. ಒಂದು ಸ್ವಲ್ಪ ನೋವಾದ್ರೂ ಅವ್ರು ತಡೆಯೋಕ್ಕಾಗಲ್ಲ, ಖುಷಿ ಆದ್ರೂ ತಡೆಯೋಕ್ಕಾಗಲ್ಲ. ಜಾಸ್ತಿ ಖುಷಿನೂ ಆಗಬಾರ್ದು, ಜಾಸ್ತಿ ನೋವು ಆಗಬಾರ್ದು. ಆ ಥರ ನೀವು ನೋಡ್ಕೊಬೇಕು ಅವ್ರನ್ನ.
ಏನಷ್ಟೇ ಸರ್ ಇಂಥ ಮಾತು ಹೇಳ್ಬಿಟ್ರಿ? ಹಾಂ.
ಎಂಬತ್ತೇಳು ವರ್ಷ ಅವ್ರಿಗೆ, ಅವ್ರು ಇಷ್ಟುವರೆಗೂ ಬದುಕಿರೋದೇ ಹೆಚ್ಚು.
ಹರ್ಷ ಅವರೇ, ಏನಾದರೂ ಮಾಡಿ, ನಮ್ಮ ತಾತ ನಮ್ಮ ಕಣ್ಣು ಮುಂದೆ ಇದ್ರೆ ಅಷ್ಟೇ ಸಾಕು.
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಆಪ್ರೇಷನ್ ಮಾಡೋಕ್ಕೆ ಮುಂಚೆನೇ ನಿಮ್ಮ ಹತ್ರ ಎಲ್ಲ ಹೇಳ್ತಾ ಇದ್ದೀನಿ ನಾನು. ಅವ್ರಿಗೆ ಜಾಸ್ತಿ ಖುಷಿನೂ ಆಗೋಂಗಿಲ್ಲ, ಜಾಸ್ತಿ ದುಃಖನೂ ಆಗೋಂಗಿಲ್ಲ. ತುಂಬ ಸೆನ್ಸಿಟಿವ್ ಆಗಿಬಿಡುತ್ತೆ ಅವರ ಹಾರ್ಟು. ನೀವು ಹುಷಾರಾಗಿ ನೋಡ್ಕೊಬೇಕು ಇನ್ಮೇಲೆ.
ನಮ್ಮ ಮನೇಲಿ ಹಿರಿ ಜೀವ ಅಂತಿರೋದು ಅವರೊಬ್ಬರೇ. ಕಷ್ಟ ಆಗಲಿ ಸುಖ ಆಗಲಿ ಅವ್ರ ಹತ್ರನೇ ನಾವು ಶೇರ್ ಮಾಡ್ಕೊಬೇಕು. ನೀವು ಸೆನ್ಸಿಟಿವ್ ಆಗ್ತೀನಿ ಅಂತ ಅಂದ್ಬಿಟ್ರೆ ನಾವು ಏನು ಮಾಡೋದು ಹರ್ಷ ಅವರೇ, ನೀವೇ ಹೇಳಿ.
ನಾನೇನು ಮಾಡೋಕ್ಕಾಗಲ್ಲ ರಾಮು ಸರ್, ಇರೋ ವಿಷಯ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ.
ಅಬರ ಕಲ್ಲು ತೇತಾನೆ ಅಕ್ಕ. ತಿವಪ್ಪ ತಾತಕ್ಕ ಯಾಕೆ ಹೇಳಿ ಹಿಂಗಾಗಿರೋದು? ತೇಯಿ ಓಡಾಬಿಟ್ಟವಳೆ.
ಏನು ಏನು ಜಾನು,
ಅಯ್ಯೋ ಮಾಮ, ತೇಯಿ ತೇಯಿ ಓಡಾಬಿಟ್ಟವಳು.
ಎಲ್ಲಿ ಹೋದ್ಲು?
ಯಾರಕ್ಕ ದೊತ್ತು ಮಾಮ, ಯಾರಕ್ಕ ದೊತ್ತು? ಹ್ಮ್, ತವಜ ಮುಂದು ದುಡ್ಡೆಲ್ಲ ಎಕ್ಕೊಂಡು ಓಡೋಗ್ಬಿಟ್ಟವಳೆ. ಹ್ಮ್, ನಾನು ತೇತನ್ಯ ಫೋನಾಗ ಮಾತಾಡ್ತಾ ಇಲ್ಲ. ಬೆಂಗಳೂರು ಬಾ, ಬೆಂಗಳೂರು ಬಾ ಅಂತ ಓಡೋಗ್ಬಿಟ್ಟವಳೆ, ಎಲ್ಲ ಎಕ್ಕೊಂಡು ಓಡೋಗ್ಬಿಟ್ಟವಳೆ. ತವಜಮ್ಮನ ಅಲ್ಲಿ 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 ತುತ್ತಾಗ್ಬಿಟ್ಟವಳೆ ಪಾಪ. ತವಜಮ್ಮನ್ ನೋಡ್ರೆ ನಂಗೆ ಮುಂತಕ್ಕೆ ನೋವಾಗ್ಬಿಟ್ಟೈತೆ ಮಾಮ.
ಏನು ಹೇಳ್ತಾ ಇದ್ದೀರಿ ಚೈತನ್ಯ? ಜಾನು?
ರೀ, ಅವಳು ಯಾರನ್ನೋ ಲವ್ ಮಾಡಿದ್ಲಂತೆ, ಅವ್ರ ಜೊತೆ ಹೊರಟೋಗೋಳೆ.
ಅಯ್ಯೋ ಭಗವಂತ, ತಾತ ಇದಕ್ಕೆ ನಾ ಟೆನ್ಷನ್ ಮಾಡ್ಕೊಂಡಿರೋದು. ಇದೆಲ್ಲ ಕಾಮನ್ನು. ಇದನ್ನ ತಲೆಗೆ ಹಾಕೊಂಡ್ರೆ ಅಷ್ಟೇನಾ? ಇದು ಕಾಮನ್ ಆಗ್ಬಿಟ್ಟಿದೆ. ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಇದೇ ನಡೀತಾ ಇರೋದು. ಇದನ್ನ ಸೀರಿಯಸ್ ಆಗಿ ತಗೊಂಡಿದ್ದಾರೆ ತಾತ. ಹೋದ್ರೆ ಹೋಗ್ತಾರೆ ಬಿಡು, ಅವ್ರ ಜೀವನ ಅವ್ರಿಷ್ಟ. ಏನ್ ಚಿಕ್ಕ ಮಗುನ ಒಡೆದು ಕರ್ಕೊಂಬರಕ್ಕೆ? ಬುದ್ಧಿ ಇರೋ ಹುಡುಗಿ, ಅವಳ ಜೀವನ ರೂಪಿಸ್ಕೊಳಕ್ ಅವಳು ಹೋಗಿದ್ದಾಳೆ. ಅದ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ?
ಅಳಿದೇವ್ರು, ಅಳಿದೇವ್ರು.
ಏನತ್ತೆ?
ಹೋಗೋಳ ಅವಳು ಮುಂಡ ಮತ್ಕೊಂಡು ಹೋದ್ಲ ಅಳಿದೇವ್ರು. ನಾನು ಹದಿನೈದು ಲಕ್ಷ ರೂಪಾಯಿ ಎತ್ಕೊಂಡು ಹೋಗ್ಬಿಟ್ಟವಳೆ ಅಳಿದೇವ್ರು.
ಲೇ ಸರೋಜೆ, ಆಸ್ಪತ್ರೆ ಮ್ಯಾಲೆ ಕೇಳ್ಕೊಂಡೋಗಿ ಕೆಳಕ್ಕೆ ತಳ್ಬಿಡ್ತೀನಿ ನೋಡಿ, ಹೋಗ್ಬಿಡ್ಬೇಕು. ಹದಿನೈದು ಲಕ್ಷ ಹದಿನೈದು ಲಕ್ಷ ಅಂತ ಕೇಳಿ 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 ನಂಗೆ ಕಿವ್ಲೇ ತೂತೋಗ್ಬಿಟ್ಟು ಬಾಯಿ ಮುಚ್ಕೊಂಡು ನಿಂತ್ಕಳೆ.
ಅಳಿದೇವ್ರು, ಅವಳು ಎಲ್ಲ ಹಂಗೆ ಪತ್ತೆ ಹಚ್ಚಿ ನಾನು ಹದಿನೈದು ಸಾವಿರ ಲಕ್ಷ ದುಡ್ಡು ಇಸ್ಕೊಂಬಂದು ಕೊಟ್ಬಿಡು ಅಳಿದೇವ್ರು. ನಿನ್ನ ಫೋಟೋ ನಾನು ಹಾಕೊಂಡು ದಿನ ಪೂಜೆ ಮಾಡ್ತೀನಿ.
ಇತ್ತತ್ತು ಗುನ್ನಪ್ಪನ ಫೋಟೋ ಇತ್ತೀನಿ ಅಂತ ಇವಾಗ ಮಾಮ ಫೋಟೋ ಇತ್ತೀನಿ ಅಂತ ತಡಿಯ. ಒಂದೊಂದ್ ತಡಿ ಒಂದೊಂದ್ ಎತ್ತಲಿ ಇವಳು ನಂಬ್ಕುದು ತವಜಿನ ಕಲ್ಲಿ ಇವಳು.
ಮತ್ತೆ ಕಂಪ್ಲೇಂಟ್ ಕೊಟ್ಟೈತಾ?
ಹೌದು ಹರ್ಷ, ಕೊಟ್ಟೈತೆ ಕಂಪ್ಲೇಂಟು. ಸ್ಟೇಷನಲ್ಲೇ ಅಣ್ಣಂಗೆ ಹಿಂಗೆ ಆಗಿತ್ತು.
ಇವಾಗ ಕಂಪ್ಲೇಂಟ್ ಕೊಟ್ಟೈತಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ನೀವು ಹದಿನೈದು ಲಕ್ಷದ ಬಗ್ಗೆ ಬಿಟ್ಬಿಡಿ, ಆ ವಿಷಯನ ಮರ್ತೋಗ್ಬಿಟ್ರಿ. ಹೋದ್ರೆ ಹೋಯ್ತು, ಅವಳೇ ಹೊಟ್ಟೋಗ್ಬಿಟ್ಟವಳೆ ದುಡ್ಡು ಎತ್ಕೊಂಡು ಅಂತಂದ್ರೆ ಏನು ಮಾಡೋಕತ್ತೈತೆ? ಹಾಂ.
ಹಂಗೆ ಹೇಳ್ಬೇಡ ಅಳಿದೇವ್ರು, ನಾನು ಹದಿನೈದು ಲಕ್ಷದಾಗೆ ಪ್ರಾಣ ಇಟ್ಕೊಂಡಿದ್ದೆ ನಾನು, ಎತ್ಕೊಂಡು ಹೊರಟೋಗ್ಬಿಟ್ಟವಳೆ.
ಲೇ, ಇವಳನ್ನ ಎತ್ಕೊಂಡೋಗಿ ಆಸ್ಪತ್ರೆಯಿಂದ ಆಶೆಗನ ಬಿಸಾಕ್ಬಿಟ್ಟು ಬರ್ತೀನಿ ತಡಿಯ. ನಮ್ಮ ಅಪ್ಪನ ಚೆನ್ನಾಗಿಲ್ಲ ಅಂತ ನಾವಿಲ್ಲ ಆಸ್ಪತ್ರೆಗೆ ಯೋಚನೆ ಮಾಡ್ತಾ ಇದ್ರಿ, ಇವಳು ಹದಿನೈದು ಲಕ್ಷ ಹದಿನೈದು ಲಕ್ಷ ಅಂತ ಅಲ್ಲಿಂದ ಇಲ್ಲಿಗೆ ಬಂದವಳೆ ಬಡ್ಕೊಂಡು. ಥ.
ಹರ್ಷ, ಆಪ್ರೇಷನ್ಗೆ ರೆಡಿ ಮಾಡ್ಕೊಳ್ಳಿ, ಆಪ್ರೇಷನ್ ಮಾಡಿಬಿಟ್ರಿ.
ರಾಮು ಅವರೇ ಹೇಳಿದ್ನಲ್ಲ, ಅವ್ರನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು ಅಂತ. ಒಂದು ಮಗು ಥರ ನೋಡ್ಕೊಬೇಕು ನೀವು.
ಸರಿ ಆಯಿತು, ನಮ್ಗೆ ಅವ್ರು ನಮ್ಮ ಜೊತೆ ಇದ್ದರೆ ಅಷ್ಟೇ ಸಾಕು.
ಸರಿ ಆಯಿತು, ನಾನು ಆಪ್ರೇಷನ್ ರೆಡಿ ಮಾಡ್ಕೊತೀನಿ. ಸುಮ್ಮನೆ ಇರು ಚೈತನ್ಯ, ಅಳ್ಬೇಡ, ನಗ್ನಗ್ತಾ ಇರಬೇಕು. ನೀನು ಅಳೋದು ನೋಡಿದ್ರೆ ಅವ್ರು ಇನ್ನೂ ಜಾಸ್ತಿ ಮನ್ಸಿಗೆ ನೋವು ಮಾಡ್ಕೊತಾರೆ. ಸುಮ್ಮನೆ ಇರು ಅತ್ತೆ, ಸುಮ್ಮನೆ ಇರತ್ತೆ. ಯಾಕತ್ತೆ?
ಅಳಿದೇವ್ರು, ನನ್ನ ಹದಿನೈದು ಲಕ್ಷ ಅಳಿದೇವ್ರು.
ಅದ್ರ ಕತೆ ಅಷ್ಟೇ, ನೀರಿನಲ್ಲಿ ಹೋಮ ಮಾಡ್ದಂಗೆ ತಗೊಂಡು ಹೊಟ್ಟೋಗೋಳ, ಇಷ್ಟೊತ್ತಿಗೆಲ್ಲ ಖರ್ಚಾಗೋಗಿತ್ತೈತೆ. ಸುಮ್ಮನೆ ಇರ್ರಿ.
ಹದಿನೈದು ಲಕ್ಷ ಹೊರಟೋಗ್ಬಿಡ್ತು ಅಳಿದೇವ್ರು, ಏನು ಮಾಡೋದು ಅಳಿದೇವ್ರು?
ಹೋ, ಇವಳ ಮಗ ಮುಚ್ಚೋಗ. ನಮ್ಮ ಅಪ್ಪನ ಬೀಳೋ ಜಾಗದಾಗ ಇವಳೇನ ಬಿದ್ದಿದ್ರೆ ಎಷ್ಟೋ ನೆಮ್ಮದಿ ಆಗಿರ್ತಾ ಇದ್ರಿ ನಾವೆಲ್ಲರೂ.
ಲೇ, ನಿಮ್ಮ ಬಾಯಿ ಮುಚ್ಕೊಂಡಿರಲೇ. ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ, ಐದೈದು ರೂಪಾಯಿ, ಹತ್ತತ್ತು ರೂಪಾಯಿ ಎಲ್ಲ ಕುಡಿಕೆ ಕುಡಿಕೆ ಹದಿನೈದು ಲಕ್ಷ ಮಾಡಿದ್ನಲ್ಲೇ, ಎತ್ಕೊಂಡು ಹೋಗ್ಬಿಟ್ಟವಳಲ್ಲ ಅವಳು ಹೋಗೋಳು.
ಒಳ್ಳೆ ಕೆಲಸ ಮಾಡಿದ್ಲು ಬಿಡು.
ಹರ್ಷವರೇ, ನೀವು ಹೋಗಿ. ಸರೋಜಮ್ಮ ಸುಮ್ಮನೆ ಇರು. ಸರೋಜಮ್ಮ, ಏನಕ್ಕೆ ಸರೋಜಮ್ಮ ನೀನು ಈ ರಾಮಾಯಣ ಮಾಡ್ತಾ ಇದೀಯಾ? ಸುಮ್ಮನೆ ಇರುವ. ಲೇ ರಾಮ, ಸುಮ್ಮನೆ ಇರ್ತೀಯಾ?
ಈ ತವಜಮ್ಮನ ಎಕ್ಕೋಗಿ ಅಲ್ಲೇನ ಬಿತ್ತಾವಿತ್ತು ಬಂಬುರಗಪ್ಪ. ಹ್ಞೂ, ಇಲ್ಲಾಂದ್ರೆ ತಲೆ ತುಂಬುತ್ತಲೆ. ಒತ್ತಿವಪ್ಪ ತದಕ ತೊಂದರೆ ತೋತಲ್ಲ ಕಾಕೋಗ. ಏ ಹೋಗ್ ತವದೆ ಓ ನೀನ.
ನಿನ್ ಮಗಳು ಓಡೋಗ್ಬಿಟ್ಟವಳು, ಹೋಗ್ ನೀನು. ಕೆರೆನ ಬಾಯಿನ ನೋಡ್ಕೊ, ಹೋಗ್ ನೀನು.
ನಾನು ಹದಿನೈದು ಲಕ್ಷ ಸಿಕ್ಕಿಲ್ಲ ಅಂದ್ರೆ ಕೆರೆನ ಬಾಯಿ ನಾನು ನೋಡ್ಕೊತೀನಿ ಬಿರಲೇ ಜಾನಕಿ. ಹ್ಞೂ, ಇನ್ನು ಹದಿನೈದು ಸಾವಿರ ಇಟ್ಕೊಂಡು ಕೂತಿತ್ತಾಳೆ ನಮ್ಮ ಬೇವತ್ಸಿ ಮುಂದೆ. ಎಂತ ಕೆಲಸ ಮಾಡ್ಬಿಟ್ಟು ಹೋದ್ ನೋಡು. ನನ್ನ ಕೈಗೆ ಏನ ಸಿಕ್ಬೇಕು ನೋಡಿ, ಅವಳಿಗೆ ಹೇಳ್ತೀನಿ ಸರಿಯಾಗಿ. ಲೇ, ನಾನು ಹದಿನೈದು ಲಕ್ಷ ಈಸ್ಕೊಂಬಿಟ್ಟು ನೀವು ಅವಳನ್ನ ಏನಾರ ಮಾಡ್ಕೊಳ್ರೆ.
ಥೂ, ಇವಳು ನಮ್ಗೆ ಅಷ್ಟು ಬೆಂಕಿಕ್ಕ. ನನ್ನ ಬಾಯಿ ಕೆಟ್ಟ ಕೆಟ್ಟ ಮಾತ್ರ ಬಂದ್ಬಿಡ್ತಾವೆ ನೋಡು ಸರೋಜಿ, ಬಾಯಿ ಮುಚ್ಕೊಂಡು ಹೋಗ್ಬೇಕು.
ಶಿಕೋನೆ.
ಹೈ ಹೋಗ. ಇವಳು ಯಾವ ಇವಳು? ಮುಂದುವರಿಯುವುದು.